Vijay Raaghu ಅವರು ಡಿಬಾಸ್ ದರ್ಶನ್ ಅವರ ಮಗ ವಿನೀಶ್ ಅವರನ್ನ ನೆನೆದು ತುಂಬಾನೇ ಕಣ್ಣೀರಾಗ್ತಾರೆ. ಯಾಕೆಂದ್ರೆ Vinish Darshan ಅವರಿಗೆ ಎಷ್ಟೊಂದು ನೋವಾಗ್ತಿದೆ, ತಂದೆಯ ಒಂದು ಒಂದು ಪರಿಸ್ಥಿತಿ ನಿಜಕ್ಕೂ ಕೂಡ ಅವರಿಗೆ ಬಹಳಷ್ಟು ಬೇಸರ ತರಿಸುತ್ತಿರ್ಬೋದು. ಸೊ ಎಲ್ಲ ಘಟನೆಗಳು ಅವರು ಕೂಡ ನೋಡಿರ್ತಾರೆ, ಕೇಳಿರ್ತಾರೆ, ಮನಸ್ಸಿಗೆ ತುಂಬಾನೇ ನೋವು ಉಂಟಾಗಿರುತ್ತೆ. ಅದನ್ನೆಲ್ಲ Vijay Raaghu ಅವರು ಕೂಡ ಮಾತನಾಡುತ್ತಾ ಒಂದು ವಿಚಾರ ತಿಳಿಸ್ತಾರೆ. ದರ್ಶನ್ ಅವರಿಗೆ ಮಗ ಇರೋದನ್ನ ಮರಿಬೇಡಿ, ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಅವರ ಮಗನ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಕೆಟ್ಟ ಕಮೆಂಟ್ಸ್ಗಳು? ಇಷ್ಟೊಂದೆಲ್ಲ ಆದ್ರೂ ಕೂಡ ಜನರಿಗೆ ಯಾಕೆ ಅರ್ಥವಾಗ್ತಿಲ್ಲ? ಒಂದು ಕಮೆಂಟ್ನಿಂದಾನೇ ಇಷ್ಟೊಂದೆಲ್ಲ ಒಂದು ಘಟನೆ ನಡೀತಿರೋದು. ಅಂತದ್ರಲ್ಲಿ ಮತ್ತೊಮ್ಮೆ ಜನರು ಇದನ್ನೇ ಫಾಲೋ ಮಾಡ್ತಿದ್ದಾರೆ. ನಿಜಕ್ಕೂ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಇದು ಆದಷ್ಟು ಬೇಗ ಎಲ್ಲವೂ ಕೂಡ ಸರಿ ಹೋಗ್ಲಿ, ಕಾನೂನು ಅಂತ ಇದೆ, ಅವರು ಕ್ರಮ ತೆಗೆದುಕೊಳ್ತಾರೆ. ಮಾತನಾಡೋಕ್ಕೆ ನಾವು ನೀವು ಯಾರೂ ಕೂಡ ಅಲ್ಲ, ಅದಕ್ಕೆ ನಾವು ತಲೆ ಬಾಗ್ಲೇಬೇಕು, ಕಾಯಲೇಬೇಕಿದೆ. ಅವರ ಒಂದು ಕುಟುಂಬಕ್ಕೆ ಶಕ್ತಿ ನೀಡಲಿ. ಎರಡು ಕುಟುಂಬಕ್ಕೂ ಕೂಡ ತುಂಬಾನೇ ನೋವುಗಳು ಉಂಟಾಗಿದೆ. ಸೊ ಅದನ್ನ ದೇವರು ಶಕ್ತಿಯನ್ನ ಕೊಡಬೇಕಾಗುತ್ತೆ ಅಂತ Vijay Raaghu ಅವರು ಕೂಡ ತಿಳಿಸ್ತಾರೆ. Vijay Raaghu ಅವರು ತುಂಬಾನೇ ಸಾಫ್ಟ್ ನೇಚರ್ ಉಳ್ಳಂತವ್ರು. ಸೊ ಈ ರೀತಿಯಲ್ಲಿ ಆಗೋದ್ರೆ Vijay Raaghu ಅವ್ರಿಗೆ ಬಹಳಷ್ಟು ನೋವಾಗುತ್ತೆ, ಮರುಗುತ್ತಾರೆ. ಅವರು ಕೂಡ ಮಗ Shourya ಬಹಳಷ್ಟು ಚೆನ್ನಾಗಿ ಒಂದು ರೀತಿಯಲ್ಲಿ ಟೇಕ್ ಕೇರ್ ಮಾಡಿದಂಥವರು. ಮಕ್ಕಳು ಅಂದ್ರೆ Vijay Raaghu ಅವರಿಗೆ ತುಂಬಾನೇ ಇಷ್ಟ. ಸೊ ಹೀಗಾಗಿ ಡಿಬಾಸ್ ದರ್ಶನ್ ಅವರ ಮಗ ವಿನೀಶ್ ಅವರ ಮೇಲೂ ಕೂಡ ಒಂದು ಅನುಕಂಪ ಕನಿಕರ ಕೂಡ ಜಾಸ್ತಿ ಉಂಟು.